Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇನ್ನೊಂದು ಡಿಶ್ಶು ತೋರಿಸೋದಕ್ಕೆ ರೆಡಿಯಾಗಿದ್ದೀನಿ. ಇದೇನು ಅಂತ ಅಂದರೆ ಕ್ಯಾಬೇಜ್ ಪುಲ್ಕ ಅಂತ. ಅಂದರೆ ಬರೇ ಪುಲ್ಕ ಮಾಡಿದರೆ ಒಂದೊಂದು ಸತಿ ಡಬ್ಬಿಗಳಿಗೆ ಹಾಕ್ಕೊಟ್ಟಾಗ ಎಲ್ಲ ಅಷ್ಟೊಂದು ಮೆತ್ತಗಿರಲ್ಲ, ಅದು ಸ್ವಲ್ಪ ಸಂಜೆ ಆಗ್ತಾ ಆಗ್ತಾ ಒಂದು ಸ್ವಲ್ಪ ಹಾರ್ಡು ಆಗುತ್ತೆ. ಅದಕ್ಕೋಸ್ಕರ ನಾನು ಈ ಥರ ಆಗಬಾರ್ದು ಅಂತ ಹೇಳಿ ನೋಡಿ ಕ್ಯಾಬೇಜ್ ಹಾಕಿ, ನೋಡಿ ಕ್ಯಾಬೇಜು ಏನೂ ಇಲ್ಲ, ಬೇಯಿಸಿಲ್ಲ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟ್, ಒಂದು ಕ್ಯಾರೆಟು ತುರಿದಿಟ್ಕೊಂಡಿದ್ದೀನಿ, ಅಜ್ವಾನು, ಜೀರಿಗೆ, ಉಪ್ಪು, ಒಂಚೂರು ಕೊತ್ತಂಬರಿ ಸೊಪ್ಪು, ಮತ್ತು ಮಾಮೂಲು ಗೋಧಿ ಹಿಟ್ಟು. ಇಷ್ಟರಲ್ಲಿ ನೀವು ಚಪಾತಿ ಅಥವಾ ಅದೇ ಪುಲ್ಕ ಮಾಡೋದ್ರಿಂದ ಅದು ತುಂಬ ಸ್ಮೂತಾಗುತ್ತೆ. ನೀವು ಒಂದು ಸತಿ ರೆಡಿ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ, ಅಯ್ಯೋ ಇದರಿಂದ ಇಷ್ಟೊಂದು ಈಸಿ ಆಗುತ್ತಾ ಇದು ಅಂಥೇಳಿ. ಮತ್ತು ತರಕಾರಿನೂ ಸೇರಿದಂಗೆ ಆಗುತ್ತೆ. ನೋಡಿ ಇದನ್ನು ಈ ಥರ ನಾನೇನು ಮಾಡ್ತಾಯಿದ್ದೀನಿ, ಹೀಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಇದನ್ನು ಎಲ್ಲ ಚೆನ್ನಾಗಿ ಆ ಉಪ್ಪು ಎಲ್ಲ ಸೇರೋ ಹಾಗೆ ಮಿಕ್ಸ್ ಮಾಡಿಬಿಡಿ. ಮಿಕ್ಸ್ ಮಾಡಿಬಿಟ್ಟು ಅರ್ಧ ಗಂಟೆ ಹಾಗೆ ಬಿಟ್ಬಿಡಿ. ಇದೇ ಥರ ನೀವು ಬೇಕಾದರೆ ಪುಲ್ಕನ ಹೀರೆಕಾಯಿ ಯಾವುದು ತುರಿಬೋದಲ್ವ, ತರಕಾರಿ ಸ್ಮೂತಾಗಿರುತ್ತೆ, ಅದರಲ್ಲಿ ನೀವು ಮಾಡ್ಬೋದು. ನವಿಲು ಕೋಸು ಅದರಲ್ಲೆಲ್ಲ ಕೂಡ ನೀವು ಈ ಥರ ಪುಲ್ಕಗಳನ್ನ ಮಾಡ್ಬೋದು. ವಿತೌಟ್ ಆಯಿಲ್ಲು ಮತ್ತು ವಿತ್ ಆಯಿಲ್ಲು ಎರಡೂ ತೋರಿಸ್ತೀನಿ ನಾನು ನೋಡಿ. ಆದರೆ ಏನೇ ಆದ್ರೂ ಇದಕ್ಕೆ ಈರುಳ್ಳಿ ಹಾಕಬೇಡಿ. ಯಾಕೆಂದರೆ ಈರುಳ್ಳಿ ಹಾಕೋದ್ರಿಂದ ಒಂಥರ ಸ್ವಲ್ಪ ನೀರು ಬಿಟ್ಬಿಡೋದ್ರಿಂದ ನಿಮಗೆ ಒತ್ತವಾಗಲೂ ಕಷ್ಟ, ಮತ್ತು ಅದೊಂಥರ ಅಷ್ಟೊಂದು ಮಾಡೋವಾಗ್ಲೂ ಸ್ವಲ್ಪ ಕಷ್ಟನೇ ಆಗುತ್ತೆ. ಅದಕ್ಕೆ ನೋಡಿ ಈ ಥರ ನೋಡಿ ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದು ಅರ್ಧ ಗಂಟೆ ಆದಮೇಲೆ ಇದಕ್ಕೆ ನಾನು ಈ ಗೋಧಿ ಹಿಟ್ಟು ಸೇರಿಸ್ಬಿಟ್ಟು ಚೆನ್ನಾಗಿ ಸ್ಮೂತಾಗಿ ಚಪಾತಿ ಹಿಟ್ಟು ಕಲಿಸ್ತೀರಲ್ವ ಆ ಥರ ಕಲಿಸ್ತೀನಿ. ನಾನು ಕ್ಯಾಬೇಜ್ ಎಲ್ಲ ಮಾಡಿಟ್ಕೊಂಡಿದ್ನಲ್ಲ ಪ್ಲೇಟಲ್ಲಿ, ಅದನ್ನು ಈ ಥರ ನೋಡಿ ಕಲಸಿಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕ್ಬಿಟ್ಟು ಇನ್ನೇನು ಹಾಕಿಲ್ಲ, ಅದಕ್ಕೆ ಎಣ್ಣೆ ಅಥವಾ ಏನೇನೂ ಹಾಕಿಲ್ಲ. ನೋಡಿ ಈ ಥರ ಪುಲ್ಕಾಗಾಗೋ ಹಾಗೆ ಇದನ್ನು ಒತ್ತಿಟ್ಕೊಂಡಿದ್ದೀನಿ. ನೋಡಿ ಹಿಂಗೆ ಈ ಥರ ಒತ್ತಿಟ್ಕೊಂಡಿದ್ದೀನಿ. ಇದರಲ್ಲೆಲ್ಲ ಮಧ್ಯ ಮಧ್ಯ ನಿಮಗೆ ಕ್ಯಾಬೇಜು ಎಲ್ಲನೂ ಚೆನ್ನಾಗಿ ಕಾಣುತ್ತೆ. ನೋಡಿ ಹೀಗೆ ಹೆಂಚು ಮೇಲೆ ಹಾಕಿಬಿಟ್ಟು ಎರಡೂ ಕಡೆ ಫ್ರೈ ಮಾಡ್ತಾಯಿದ್ದೀನಿ. ಎರಡೂ ಕಡೆ ಈ ಥರ ನಿಧಾನವಾಗಿ ಹೀಗೆ ಬೇಯಿಸ್ತಾ ಇದ್ದೀನಿ. ನೋಡಿ ಇವಾಗ ಈಗಲೇ ಗೊತ್ತಾಗುತ್ತೆ ನಿಮಗೆ ಅಲ್ಲಲ್ಲಿ ಸ್ವಲ್ಪ ಉಬ್ಕೊಂಡು ಬರ್ತಾ ಇರೋದು. ಅದನ್ನು ನಾನೇನು ಮಾಡ್ತೀನಿ ಅಂದರೆ ಈ ಹೆಂಚಿನ ಎತ್ಬಿಟ್ಟು ಇದ್ರ ಮೇಲೆ ಹಿಂಗೆ ಹಾಕ್ತೀನಿ. ತುಂಬ ಏನು ಉಬ್ಬಲ್ಲ ಇದು, ಯಾಕೆಂದರೆ ನಾವು ಕ್ಯಾಬೇಜೆಲ್ಲ ಹಾಕ್ಬಿಟ್ಟಿದ್ದೀವಲ್ಲ, ಅದರಿಂದ ಪುಲ್ಕಾದಷ್ಟೇನು ಉಬ್ಬಲ್ಲ. ಆದರೆ ಹಿಂಗೆ ಸುಟ್ಬಿಟ್ಟು ಈಗ ಏನು ಅಂದರೆ ಈಗ ಯಂಗ್ಸ್ಟರ್ಸ್ಗೆ ಎಣ್ಣೆ ಬೇಡ ಅನ್ನೋದು ಭಾಳ ಒಂಥರ. ಅದಕ್ಕೆ ನೋಡಿ ವಿತೌಟ್ ಆಯಿಲ್ಲು ಇದು ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಕ್ಯಾಬೇಜು ಅಷ್ಟೇ ನಿಮಗೆ ಸೆಂಟ್ರಲ್ಲಿ ಕಾಣುತ್ತೆ, ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದು ನೋಡಿ ಗೊತ್ತಾಗುತ್ತೆ ನಿಮಗೆ ಎಷ್ಟು ಸ್ಮೂತಾಗಿ ಆಗ್ತಾ ಇದೆ ಅನ್ನೋದು ನಿಮಗೆ ನೋಡಿದ್ರೇ ಗೊತ್ತಾಗುತ್ತೆ. ನೋಡಿ ಚಪಾತಿ ನೋಡಿ, ಇದು ಪರೋಟ ಥರನೂ ಬರೇ ಪುಲ್ಕನೇ ಮಾಡಬೇಕಂತೇನಿಲ್ಲ. ನೀವು ಪರೋಟ ಥರನೂ ಮಧ್ಯ ಒಂಚೂರು ಎಣ್ಣೆ ಹಚ್ಚಿಬಿಟ್ಟು ನಾನು ಈ ಥರ ಮೂರು ಮಾಡ್ತೀವಲ್ವ, ತ್ರಿಕೋನಾಕಾರವಾಗಿ ಮಾಡಿ ನಾವು ಪರೋಟಾನ, ಆ ಥರನೂ ಮಾಡ್ಬೋದು. ಎಣ್ಣೆ ಹಾಕಿ ಬೇಯಿಸೋದ್ರಿಂದ ಅದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಸಿ ಮೆಥಡ್ಡು. ನೀವು ತರಕಾರಿನೂ ಸೇರಿದಂಗೆ ಆಯಿತು, ಡಬ್ಬಿಗೂ ಆಯಿತು, ಮತ್ತು ಟೂರ್ ಗೀರೆಲ್ಲ ಹೋದಾಗ ಆರಾಮಾಗಿ ಇದನ್ನು ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ಇದ್ರ ಜೊತೆಯಲ್ಲಿ ಏನು ಬೇಡ ಅಂದರೆ ಇದಕ್ಕೆ ಒಂದು 4 ಹಸಿಮೆಣ್ಸಿನ್ಕಾಯಿ ಕೂಡ ನೀವು ಹಾಕ್ಬಿಟ್ಟು ಖಾರನೂ ಮಾಡ್ಕೊಂಡು ಬಿಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ. ಇದು ಕ್ಯಾಬೇಜ್ ನಾನು ಬೇಯಿಸಿಲ್ಲ, ಏನಿಲ್ಲ, ಹಾಗೆ ಹಾಕಿರೋದು. ಇದಕ್ಕೆ ಎರಡೂ ಕಡೆ ತಿರುಗಿಸ್ಬಿಟ್ಟು ಚೆನ್ನಾಗಿ ಹೀಗೆ ಪ್ರೆಸ್ ಮಾಡಿಬಿಟ್ಟು ನೀವು ಮಾಡೋದ್ರಿಂದ ಚಪಾತಿ ತುಂಬ ಚೆನ್ನಾಗಾಗತ್ತೆ. ಆ ಪುಲ್ಕ ಕೂಡ ತುಂಬ ಸ್ಮೂತಾಗಿರುತ್ತೆ. ಮಾಡಿ ರಾತ್ರಿವರೆಗೂ ಇಡಿ, ನೀವು ರಾತ್ರಿ ತಿಂದರೂ ಕೂಡ ನೆಕ್ಸ್ಟ್ ಡೇ ಕೂಡ ಇಷ್ಟೇ ಸ್ಮೂತಾಗಿರುತ್ತೆ ಅನ್ನೋದನ್ನು ನೀವು ಖಂಡಿತ ನೀವು ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಇದು ನೋಡಿ, ಎಣ್ಣೆ ಹಾಕಿದ್ದಕ್ಕೂ ಇದಕ್ಕೂ ನಿಮಗೆ ವ್ಯತ್ಯಾಸ ಕಾಣ್ತಾ ಇದೆ. ಇದು ಪುಲ್ಕ ಥರ ಮಾಡಿರೋದು ವಿತೌಟ್ ಆಯಿಲು. ಇದು ಆಯಿಲ್ ಒಂಚೂರು ಜಾಸ್ತಿ ಏನು ಹಾಕಿಲ್ಲ, ಹಾಕಿಬಿಟ್ಟು ಮಾಡಿರೋದು. ಎರಡು ತುಂಬ ಸ್ಮೂತಾಗಿದೆ. ಇದಕ್ಕೆ ನಾನು ಚಟ್ನಿ, ಸಾಂಬಾರು ಮತ್ತು ಕ್ಯಾಬೇಜ್ದೇ ಪಲ್ಯ ಮಾಡಿದ್ದೀನಿ. ಇದ್ರ ಜೊತೆಯಲ್ಲಿ ತುಂಬ ಚೆನ್ನಾಗಿ ನೀವು ಸರ್ವ್ ಮಾಡಿದರೆ ಎಲ್ಲರೂ ಭಾಳ ಇಷ್ಟವಾಗಿ ತಿಂತಾರೆ. ಮತ್ತು ಸೀನಿಯರ್ ಸಿಟಿಸನ್ಗಳು ಕೂಡ ಇದು ಭಾಳನೇ ಒಂಥರ ಸ್ಮೂತಾಗಿರೋದ್ರಿಂದ ಅವ್ರಿಗೂ ಏನೂ ಕಷ್ಟ ಆಗಲ್ಲ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಎನ್ಕರೇಜ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.